Hi guys, welcome back to my channel. Friends, ಇವತ್ತಿನ ವಿಡಿಯೋಲಿ ನಾನು ಫ್ರಿಜ್ನ ಹೇಗೆ ನೀವು ಡೀಪ್ ಕ್ಲೀನ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರಿಜಲ್ಲಿ ಹಾಗೆಯೇ ಟಿಪ್ಸ್ ಇದೆ, ಟ್ರಿಕ್ಸ್ ಇದೆ, ಸೊ ಹೇಗೆಲ್ಲ ಕ್ಲೀನ್ ಮಾಡೋದು ಅಂತ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ಫ್ರಿಜಲ್ಲಿ ಇರುವಂಥ ಈ ರಬ್ಬರ್ಗಳನ್ನು ಹೇಗೆ ಕ್ಲೀನ್ ಮಾಡೋದು, ಹಾಗೆಯೇ ಸೊ ಮೇಲ್ಗಡೆ ಎಲ್ಲ ಸ್ಮೆಲ್ ಬರುತ್ತೆ, ಐಸ್ ಆಗಿರುತ್ತೆ, ಸೊ ಅದನ್ನು ಹೇಗೆಲ್ಲ ನೀವು ರಿಮೂವ್ ಮಾಡ್ಕೋಬೋದು ಅಂತ, ಹಾಗೆಯೇ ಕ್ಲೀನ್ ಹೇಗೆ ನೀವು ಸೊ ಕಲೆ ಎಲ್ಲ ಬಿದ್ದಿರುತ್ತೆ ಅರಿಶಿನ ಪುಡಿದ್ದು, ಸೊ ಅದೆಲ್ಲ ಎಲ್ಲೋ ಪ್ಯಾಚಸ್ ಆಗಿರುತ್ತೆ, ಅದು ಹೋಗೋದಿಲ್ಲ. ಸೊ ಅದನ್ನು ಹೇಗೆ ನೀವು 1 ಮಿನಿಟಲ್ಲಿ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ, ನೀವು ಹೊಸಬರಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಬೆಲ್ ಬಟನ್ ಒಂದ್ಸತಿ ಕ್ಲಿಕ್ ಮಾಡಿದರೆ ಸಾಕು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಇವಾಗ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡೋಣ. ಸೊ ಜಾಸ್ತಿ ಏನು ಬೇಕಾಗೋಲ್ಲ ನೋಡಿ. ಸೊ ಹಾಫ್ ಗ್ಲಾಸ್ ನೀರು ತಗೊಳ್ಳಿ, ವಾಟರ್. ಸೊ ಇದು ನೀವು ಯಾವ, ನಾನಿಲ್ಲಿ ವಿಮ್ ಲಿಕ್ವಿಡ್ ತಗೋತಾ ಇದ್ದೀನಿ, ನೀವು ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಸೊ ಅದನ್ನೇ ತಗೊಳ್ಳಿ. ಅದಾದಮೇಲೆ ಇಂಪಾರ್ಟೆಂಟ್ ಬಂದು ಸೊ ವೈಟ್ ವೆನಿಗರ್ ತಗೊಳ್ಳಿ. ಸೊ ಪ್ಲೇನ್ ಆಗಿರುತ್ತೆ ಆ ವೆನಿಗರ್ ತಗೊಳ್ಳಿ. ನೋಡಿ, ಫುಲ್ ಬಾಟಲ್ ಎಲ್ಲ 25 ರುಪೀಸ್ಗೆ ಬರುತ್ತೆ, ತುಂಬಾ ಚೀಪ್ ರೇಟಲ್ಲಿದೆ. ಬಟ್ ನಿಮ್ಮ ಕಲೆಗಳನ್ನು ಅಂದರೆ ಸೊ ಎಲ್ಲಾದರೂ ಕಿಚನಲ್ಲಿ ನಿಮಗೆ ಕಲೆ ಬಿದ್ದಿರುತ್ತೆ, ಫ್ರೀಜಲ್ಲಿ, ವಾಷಿಂಗ್ ಮಿಷಿನ್, ಸೊ ತುಂಬಾ ಯೂಸ್ ಆಗುತ್ತೆ ಇದು ವೆನಿಗರ್. ಎಲ್ಲರೂ ಸೊ ಇದನ್ನು ಯೂಸ್ ಮಾಡಿ ಅಂತ ನನ್ನ ಒಪಿನಿಯನು. ಸೊ ಒಂದು ಎಂಪ್ಟಿ ಸ್ಪ್ರೇ ಬಾಟಲ್ ತಗೊಳ್ಳಿ, ಒಂದು ಹಳೆ ಟೂತ್ ಬ್ರಷ್ ತಗೊಳ್ಳಿ, ಹಾಗೆಯೇ ಒಂದು ಲೆಮನ್ ತಗೊಳ್ಳಿ. ಲೆಮನ್ ಹಾಗೂ ಬೇಕಿಂಗ್ ಸೋಡಾ ಬೇಕಾಗುತ್ತೆ, ಅಡುಗೆಯಲ್ಲಿ ಯೂಸ್ ಮಾಡ್ತಾ ಇದ್ದೀರಲ್ಲ, ಸೊ ಅದು ಬೇಕಿಂಗ್ ಸೋಡಾ ನೋಡಿ. ಸೊ ಬೇಕಿಂಗ್ ಪೌಡರ್ ಅಲ್ಲ, ಬೇಕಿಂಗ್ ಸೋಡಾ ತಗೊಳ್ಳಿ. ಸೊ ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಎರಡು ಹಳೆ ನ್ಯಾಪ್ಕಿನ್ ತಗೊಳ್ಳಿ, ನೀವು ಯಾವುದು ಕಿಚನಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ತಗೊಳ್ಳಿ. ಸೊ ಇವಾಗ ಏನು ಮಾಡಬೇಕು, ಇದನ್ನು ಹೇಗೆ ರೆಡಿ ಮಾಡಬೇಕು ಅಂತ ನೋಡೋಣ. ಸ್ವಲ್ಪ ನೀರು ತಗೊಳ್ಳಿ, ಹಾಫ್ ಗ್ಲಾಸ್ ನೀರು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾ ಯೂಸ್ ಮಾಡ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಅಷ್ಟು ನೀವು ವಿಮ್ ಲಿಕ್ವಿಡ್ ಹಾಕೊಳ್ಳಿ ಅದರೊಳಗಡೆ. ಇವಾಗ ಸ್ವಲ್ಪನೇ ವೆನಿಗರ್ ಹಾಕೊಳ್ಳಿ. ನೋಡಿ, Fridge ಕ್ಲೀನರ್ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಇವಾಗ ಇದನ್ನು ನಾನು ಒಂದು ಎಂಪ್ಟಿ ಸ್ಪ್ರೇ ಬಾಟಲಲ್ಲಿ ಇದನ್ನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, Fridge ಕ್ಲೀನಿಂಗ್ನ ನೀವು ಯಾವಾಗ ಸ್ವಲ್ಪನೇ ಸೊ ಸಾಮಾನುಗಳಿರುತ್ತೆ ನಿಮ್ಮ ಫ್ರಿಜ್ನಲ್ಲಿ, ಆವಾಗ ಕ್ಲೀನ್ ಮಾಡೋದು ತುಂಬ ಟೈಮ್ ಸರಿ ಇರುತ್ತೆ ಅಂತ ನನಗನ್ಸುತ್ತೆ. ಸೊ ಮೊದಲು ಏನು ಮಾಡಬೇಕಂದ್ರೆ ಸೊ ಈ ಎಲ್ಲ ಸಾಮಗ್ರಿಗಳನ್ನು ತೆಗೆದ್ಬಿಟ್ಟು ಸೊ ಒಂದು ಪ್ಲೇಸ್ನಲ್ಲಿ ಇಟ್ಕೊಳ್ಳಿ. ಸೊ ಒಂದು ಕಾಟನ್ ಕ್ಲಾತ್, ಸೊ ಯಾವುದಾದ್ರೂ ನೀವು ಒಂದು ಬಟ್ಟೆ ತಗೊಂಡು ಮೊದಲು ಸೊ ಅಲ್ಲಿ ಬಿದ್ದಿರೋ ಅಂಥ ಹೊಲಸನ್ನು ಮೊದಲು ರಿಮೂವ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ತೆಗೆದ್ಬಿಟ್ಟು ಎಲ್ಲ.
ಸೊ ಒಂದು ಬಟ್ಟೆಯಿಂದ ಈ ರೀತಿ ಮೇಲಿರುವಂಥ ಹೊಲಸನ್ನು ತೆಗೀರಿ. ಇವಾಗ ಈ ಸೈಡ್ ಕೂಡ ಇರುತ್ತೆ, ತುಂಬಾ ಡರ್ಟ್ ಆಗಿರುತ್ತೆ ನೋಡಿ. ಸೊ ಇದನ್ನು ರಿಮೂವ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಒಣ ಬಟ್ಟೆಯಿಂದ ಕ್ಲೀನ್ ಮಾಡಿದ್ಮೇಲೆ ಸ್ಮೆಲ್ ಎಲ್ಲ ಇರುತ್ತೆ. ಸೊ ಆ ಸ್ಮೆಲ್ ಹೋಗೋಕ್ಕೋಸ್ಕರ ಒಂದು ಐಡಿಯಾ ಮಾಡಬೇಕು. ಸೊ ಬೇಕಿಂಗ್ ಸೋಡಾ ತಗೊಳ್ಳಿ, ಅಡುಗೆಗೆ ಯೂಸ್ ಮಾಡ್ತೀರಾ ಅದು ಬೇಕಿಂಗ್ ಸೋಡಾ ತಗೊಳ್ಳಿ. ಸೊ ಆ ಬೇಕಿಂಗ್ ಸೋಡಾನ ನೋಡಿ ಈ ರೀತಿ ಒಳಗಡೆ ಎಲ್ಲ ಹಾಕಿಬಿಟ್ಟು ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಸೈಡು. ಫ್ರೆಂಡ್ಸ್, ಈ ರೀತಿ ಬೇಕಿಂಗ್ ಸೋಡಾ ಹಾಕಿದ ಮೇಲೆ ನೀವು ಡೋರ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಒಂದು 15 ಮಿನಿಟ್ಸ್ ಅಥವಾ 10-20 ಮಿನಿಟ್ಸ್ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಫ್ರೀಜಲ್ಲಿರುವಂಥ ಸ್ಮೆಲ್ ಎಲ್ಲ ಹೊರಟೋಗುತ್ತೆ ಬೇಕಿಂಗ್ ಸೋಡಾ ಹಾಕೋದ್ರಿಂದ. ಈ ರೀತಿ ಕ್ಲೋಸ್ ಮಾಡ್ಕೊಂಡು 15 ಮಿನಿಟ್ಸ್ 20 ಮಿನಿಟ್ಸ್ ವೇಟ್ ಮಾಡಿ ಅದಾದಮೇಲೆ ನಾವು ಮತ್ತೆ ಕ್ಲೀನ್ ಮಾಡಬೇಕು. ಪಾರ್ಟ್ಸ್ನ ನಾವು ತೆಗ್ದಿದ್ದೀವಿ, ಅದನ್ನು ವಾಶ್ ಮಾಡಬೇಕು. ಸೊ ವಾಶ್ ಹೇಗೆ ಮಾಡಬೇಕು ಅಂದರೆ ಸ್ವಲ್ಪ ವೀಮ್ ಲಿಕ್ವಿಡ್ ತಗೊಳ್ಳಿ. ಸೊ ಅದರಿಂದ ಈ ರೀತಿ ಒಂದು ಸ್ಪಾಂಜಿಂದ ನೀವು ಇದನ್ನು ವಾಶ್ ಮಾಡಬೇಕಾಗುತ್ತೆ. ಯಾಕಂದರೆ ಸೊ ಕಾಜಿನ ಮೇಲೆಲ್ಲ ಗ್ಲಾಸ್ ಮೇಲೆ ಸ್ಕ್ರ್ಯಾಚ್ ಬೀಳುತ್ತೆ ನೀವು ಬೇರೆ ಒಂದು ಏನಾದರೂ ಇದು ಯೂಸ್ ಮಾಡಿದರೆ. ಸೊ ಅದಕ್ಕೋಸ್ಕರ ಈ ರೀತಿ ಸ್ಪಾಂಜ್ಗಳನ್ನು ಯೂಸ್ ಮಾಡಿ ಇದಕ್ಕೆ ಆದಷ್ಟು. ಸೊ ಸ್ಪಾಂಜಿಂದ ವೀಮಿಂದ ಈ ರೀತಿ ಎಲ್ಲ ಮಾಡಿಬಿಟ್ಟು ಸೊ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಈ ರೀತಿ ಸ್ಲೋ ಆಗಿ ಉಜ್ಜಿಬಿಟ್ಟು ನೀವು ಇದನ್ನು ಇವಾಗ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಬಿಸಿಲಿಗೆ ಹಾಕಿ ಅಥವಾ ಒಂದು ಡ್ರೈ ಕಾಟನ್ ಬಟ್ಟೆಯಿಂದ ನೀವು ಇದನ್ನು ವೈಪ್ ಮಾಡಿದರೆ ಸಾಕು, ತುಂಬಾ ಶೈನಿಂಗ್ ಬರುತ್ತೆ ಇದ್ರ ಮೇಲೆ. ಸೊ ಗ್ಲಾಸ್ಗಳನ್ನು ಏನು ಮಾಡಬೇಕು ಅಂದರೆ ನೀವು ವಾಶ್ ಮಾಡಿದ ತಕ್ಷಣವೇ ಒಂದು ಪೇಪರ್ಸ್ ತಗೊಳ್ಳಿ, ನ್ಯೂಸ್ ಪೇಪರ್ಸ್. ಸೊ ಅದರಿಂದ ನೀವು ಇದನ್ನು ರಬ್ ಮಾಡಿ. ಸೊ ಅವಾಗ ತುಂಬಾ ಕ್ಲೀನ್ ಆಗುತ್ತೆ ಇದು. ಈ ರೀತಿಯಾಗಿ ನೋಡಿ, ನಾವು ಸ್ಪ್ರೇ ರೆಡಿ ಮಾಡಿದ್ದೀವಿ. ಸೊ ಆ ಸ್ಪ್ರೇಯಿಂದ ಎಲ್ಲ ಕಡೆ ನೋಡಿ ಈ ರೀತಿಯಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಸೊ Fridge ಕ್ಲೀನ್ ಮಾಡುವಾಗ ಫಸ್ಟ್ ನೀವು ಸ್ವಿಚ್ ಬಟನ್ ಆಫ್ ಮಾಡ್ಕೊಂಡು ಅದು ಸ್ವಿಚ್ ಎಲ್ಲ ತೆಗೆದ್ಬಿಟ್ಟು ಆಮೇಲೆ Fridge ಕ್ಲೀನ್ ಮಾಡಿ ಫ್ರೆಂಡ್ಸ್. ಈ ರಬ್ಬರ್ಗಳ ಮೇಲೆ ತುಂಬಾ ಕಲೆಯಾಗಿರುತ್ತೆ, ಅದನ್ನು ಹೇಗೆ ನೀವು ರಿಮೂವ್ ಮಾಡ್ಕೋಬೋದು ಅಂತ ಸೊ ಅದಕ್ಕೂ ಒಂದು ಟ್ರಿಕ್ ತಿಳಿಸ್ಕೊಡ್ತೀನಿ. ಇದನ್ನ ಏನು ಮಾಡ್ಕೊಳ್ಳಿ, ಇವಾಗ ಸ್ಪ್ರೇ ಮಾಡಿರುವಂಥ ಜಾಗನ ಈ ರೀತಿ ವೈಪ್ ಮಾಡ್ಕೊಳ್ಳಿ. ಏನು ಮಾಡಬೇಕು, ಸೊ ಲೆಮನ್ ಹಾಗೂ ಬೇಕಿಂಗ್ ಸೋಡಾ ತಗೋಬೇಕು. ಸೊ ಇದು ಡೀಪ್ ಕ್ಲೀನ್ಗೋಸ್ಕರ ಮಾಡ್ಕೊಳ್ಳಿ. ಲೆಮನ್ ಜ್ಯೂಸ್ ಇದು ಬೇಕಿಂಗ್ ಸೋಡಾ ಅಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಈ ರೀತಿ.
ಸೊ ಆ್ಯಡ್ ಮಾಡಿದ ಮೇಲೆ ಸೊ ಈ ಲೆಮನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ ನೋಡಿ. ಸೊ ಲೆಮನಿಂದ ತುಂಬಾ ಡೀಪ್ ಕ್ಲೀನ್ ಆಗುತ್ತೆ. ಸೊ ಲೆಮನ್ ಇದು ಕಲೆ ಬಿದ್ದಿರುತ್ತೆ ನಿಮ್ಮ ಫ್ರಿಜ್ಜಲ್ಲೆಲ್ಲ, ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಲೆಮನ್ ನಿಮ್ಗೆ ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಇವಾಗ ಆ ಲೆಮನ್ ಈ ರೀತಿ ಮಾಡ್ಕೊಂಡು ಆ ಮಿಕ್ಸರನ್ನು ತಗೊಂಡು ನೀವು ಎಲ್ಲ ಕಡೆ ಅಪ್ಲೈ ಮಾಡಿ. ಈ ರೀತಿ ಒಂದು ಓಲ್ಡ್ ಬ್ರಷ್ ತಗೊಳ್ಳಿ, ಅದರಿಂದ ಈ ರೀತಿ ಉಜ್ಕೊಳ್ಳಿ. ಆವಾಗ ಬೇಗನೆ ಕ್ಲೀನ್ ಆಗುತ್ತೆ ಇದು Fridge. ಮೊದಲಿಗಿಂತ ಜಾಸ್ತಿನೇ ಇವಾಗ ವೈಟ್ ಕಾಣ್ತಾ ಇದೆ Fridge. ಸೊ ಇಲ್ಲೆಲ್ಲ ಸೊ ಬ್ಲ್ಯಾಕ್ ಸ್ಪಾಟ್ಸ್ ಇತ್ತು ಸಣ್ಣ ಸಣ್ಣದು. ಸೊ ಅದೆಲ್ಲ ಕ್ಲೀನ್ ಆಗಿದೆ ಇವಾಗ. ಈ ರೀತಿ ಫುಲ್ Fridge ಎಲ್ಲ ನೀವು ಇದನ್ನು ಅಪ್ಲೈ ಮಾಡಿ. ಹಾಗೆಯೇ ಈ ಸ್ಪ್ರೇನ ಸ್ವಲ್ಪ ಸ್ವಲ್ಪ ನೀವು ಈ ರೀತಿ ಎಲ್ಲ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ಸೊ ಒಂದು ಬಟ್ಟೆಯಿಂದ ವೈಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಫುಲ್ ಎಲ್ಲ ವೈಪ್ ಮಾಡ್ಕೊಳ್ಳಿ. ಈ ಸೈಡ್ ಕೂಡ ವೈಪ್ ಮಾಡ್ಕೊಳ್ಳಿ ಡ್ರೈ ಬಟ್ಟೆಯಿಂದ. ಫ್ರೆಂಡ್ಸ್, ಈ ಕಲೆಗಳನ್ನು ಹೇಗೆ ನೀವು ಹೋಗಿಸ್ಕೋಬೋದು ಅಂತ ನೋಡಿ. ಲೆಮನ್ ಹಾಗೂ ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ಕೊಳ್ಳಿ. ಲೆಮನ್ನಿಂದಲೇ ನೀವು ಇದನ್ನು ಉಜ್ಜಬೇಕು. ಸೊ ಹೇಗೆ ಇದು ಸೊ ಅರಿಶಿನ ಪೌಡರ್ ಎಲ್ಲ ಹತ್ತಿರುತ್ತಲ್ಲ, ಸೊ ಅರಿಶಿನ, ಸೊ ಅದನ್ನು ನೀವು ರಿಮೂವ್ ಮಾಡ್ಕೋಬೋದು ಈಸಿಯಾಗಿ. ಸೊ ಈ ಲೆಮನ್ನಿಂದ ಉಜ್ಜಿ ನೋಡಿ. ಸೊ ನೋಡಿ ಎಷ್ಟೊಂದು ಬೇಗ ಅದು ಕಲರ್ ಎಲ್ಲ ಡೌನ್ ಆಗ್ತಾ ಇದೆ, ಯೆಲ್ಲೋ ಕಲರ್. ಸೊ ಇಲ್ಲೆಲ್ಲ ಅರಿಶಿನ ಪೌಡರ್ ಕಲೆ ಬಿದ್ದುಬಿಟ್ಟಿದೆ. ಮೊದಲಿಗಿಂತ ಇವಾಗ ಸ್ವಲ್ಪ ಲೈಟ್ ಆಗಿದೆ ನೋಡಿ. ಸೊ ನೋಡಿ, ಫಸ್ಟ್ಗಿಂತ ಸ್ವಲ್ಪ ಲೈಟ್ ಕಲರಲ್ಲಿ ಬಂದಿದೆ. ಸೊ 3-4 ಸತಿ ಈ ರೀತಿ ನೀವು ಉಜ್ಜಿದ್ರೆ ಸೊ ಅದು ಬೇಗನೆ ರಿಮೂವ್ ಆಗುತ್ತೆ. ಸೊ ಇದನ್ನ ವೈಪ್ ಮಾಡೋಕ್ಕಿಂತ ಮುಂಚೆ ಸೊ ಒಂದು ಇಂಪಾರ್ಟೆಂಟ್ ಅಂದರೆ, ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ಸೊ ತುಂಬಾ ಕೊಳೆ ಆಗಿರುತ್ತೆ, ಡರ್ಟ್ ಆಗಿರುತ್ತೆ. ಇದನ್ನ ನಮಗೆ ವೈಪ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ರಬ್ಬರ್ ಈ ರೀತಿ ಇರುತ್ತೆ. ಸೊ ಇವಾಗ ನೋಡಿ, ಮೊದಲು ನಾವು ಸ್ಪ್ರೇ ರೆಡಿ ಮಾಡಿದ್ದೀವಲ್ಲ, ಸೊ ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ ಈ ರೀತಿ. ಸೊ ರಬ್ಬರ್ ಹೇಗೆ ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ ಅಂತ ತೋರಿಸ್ತಾ ಇದ್ದೀನಿ ನಾನು. ಸ್ಪ್ರೇ ಮಾಡ್ಕೊಂಡು ಇವಾಗ ನೋಡಿ, ಸೊ ಇದು ನಾವು ರೆಡಿ ಮಾಡಿರುವಂಥ ಬೇಕಿಂಗ್ ಸೋಡಾ ಹಾಗೂ ಲೆಮನ್ ಜ್ಯೂಸ್ ಪೇಸ್ಟ್ ತಗೊಳ್ಳಿ. ಸೊ ತಗೊಂಡ್ಬಿಟ್ಟು ಈ ರೀತಿ ನೋಡಿ ಬ್ರಷ್ನಲ್ಲಿ ಉಜ್ಜಿ. ಸೊ ಈಸಿಯಾಗಿ ಈ ಎಲ್ಲ ಕ್ಲೀನ್ ಆಗುತ್ತೆ ಬ್ರಷ್ ನೋಡಿ. ಸೊ ಬ್ರಷ್ ತುಂಬ ಇಂಪಾರ್ಟೆಂಟ್ ಕ್ಲೀನ್ ಮಾಡೋದು. ಸೊ ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ ಬ್ರಷ್ನ ಕೂಡ ನೋಡಿ. ಸೊ ಎಷ್ಟೊಂದು ನೋಡಿ, ಸೊ ಡರ್ಟ್ ಬರ್ತಾ ಇದೆ ಬ್ರಷ್ ಅಲ್ಲಿರುವಂಥ ಡರ್ಟ್.
ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಪ್ರೆಸ್ ಮಾಡಿದ ಮೇಲೆ ಇಲ್ಲಿ ಒಳಗಡೆ ಈ ರೀತಿಯಾಗಿ ಕ್ಲೀನ್ ಮಾಡಬೇಕಾಗತ್ತೆ ನೋಡಿ. ಸೊ ತುಂಬಾ ಕ್ಲೀನ್ ಆಗುತ್ತೆ ಇದು. ಸೊ ರಬ್ಬರೆಲ್ಲ ನೀವು ನೋಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ನ್ಯೂಸ್ ಪೇಪರ್ ತಗೊಳ್ಳಿ ನೋಡಿ ಇಷ್ಟು. ಸೊ ಇಷ್ಟು ನ್ಯೂಸ್ ಪೇಪರ್ನ ಹಾಕಿಬಿಟ್ಟು ಸೊ ಎಲ್ಲ ಸೈಡ್ ಹಾಕ್ಕೊಳ್ಳಿ. ಅವಾಗ ಏನಾಗುತ್ತೆ, ಸೊ ಏನಾದರೂ ಬಿದ್ದರೆ ಸೊ ತುಂಬಾ ಡರ್ಟ್ ಆಗೋದಿಲ್ಲ ನಿಮ್ಮ Fridge. ಸೊ ಈ ರೀತಿಯಾಗಿ ಎಲ್ಲ ಸೈಡ್ ನ್ಯೂಸ್ ಪೇಪರ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ನ್ಯೂಸ್ ಪೇಪರ್ ಹಾಕೋದ್ರಿಂದ ಡಸ್ಟ್ ಆಗೋದಿಲ್ಲ. ಅಂದರೆ ಸೊ ಏನಾದರೂ ಬಿದ್ದರೆ ಅದು ಸೊ ಆ ಕಲೆ ನಿಮ್ಮ ಗಾಜಿನ ಮೇಲೆ Fridge ಒಳಗಡೆ ಸೊ ಈ ರೀತಿ ಎಲ್ಲ ಬಿದ್ದಾಡೋದಿಲ್ಲ, ಪೇಪರ್ ಎಲ್ಲ ಹಿಡ್ಕೊಳ್ಳುತ್ತೆ, ತುಂಬ ಹೊಲ್ಸು ಕೂಡ ಆಗೋದಿಲ್ಲ, ನಿಮ್ಮ Fridge ಕ್ಲೀನಾಗಿರುತ್ತೆ. ಸೊ ಈ ಟಿಪ್ ಒಳ್ಳೆ ವರ್ಕೌಟ್ ಆಗುತ್ತೆ ನಿಮಗೆ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ನೀವು Fridge ನ ಕ್ಲೀನ್ ಮಾಡ್ಕೋಬೋದು, ಡೀಪ್ ಕ್ಲೀನ್ ಮಾಡ್ಕೋಬೋದು, ಅದ್ರ ಮೇಲಿರುವಂಥ ಕಲೆಗಳನ್ನು ಸೊ ರಿಮೂವ್ ಮಾಡ್ಕೋಬೋದು ಅಂತ. ಹಾಗೇನೆ ಸೊ ರಬ್ಬರ್ ಎಲ್ಲ ಹೇಗೆ ಕ್ಲೀನ್ ಮಾಡ್ಕೋಬೋದು ಡೀಪ್ ಕ್ಲೀನ್ ಆಗಿ ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಸೊ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.